ನಿಮ್ಮಲ್ಲಿ ಆತ್ಮವಿಶ್ವಾಸದ ಕೊರತೆ, ಸ್ವಯಂ ಸಂದೇಹ ಅಥವಾ ನಿಮ್ಮ ಸಾಮರ್ಥ್ಯದ ಬಗ್ಗೆ ಅನಿಶ್ಚಿತತೆ ಕಾಡುತ್ತಿದೆಯೇ? ನಿಮ್ಮ ಕನಸುಗಳನ್ನು ನನಸಾಗಿಸುವ ಶಕ್ತಿ ನಿಮ್ಮೊಳಗಿದೆ. ಈ ಧ್ಯಾನವು ಆ ಶಕ್ತಿಯ ಬೀಗವನ್ನು ತೆಗೆದು ನಿಮ್ಮಲ್ಲಿ ವಿಶ್ವಾಸ ಮತ್ತು ಸ್ಪಷ್ಟತೆಯನ್ನು ತುಂಬುತ್ತದೆ. ನಮಸ್ಕಾರ ಆತ್ಮೀಯ ಸ್ನೇಹಿತರೆ, Yoga with Vijeta Kannada ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ನಮ್ಮ ದೇಹದಲ್ಲಿರುವ ಮೂರನೇ ಪ್ರಮುಖ ಶಕ್ತಿ ಕೇಂದ್ರವೇ ಮಣಿಪುರ ಚಕ್ರ. ಇದು ನಮ್ಮ ಹೊಟ್ಟೆಯ ಭಾಗದಲ್ಲಿದ್ದು ನಮ್ಮ ವೈಯಕ್ತಿಕ ಶಕ್ತಿ, ಧೈರ್ಯ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯದ ಕೇಂದ್ರ ಬಿಂದುವಾಗಿದೆ. ಇದು ಬೆಂಕಿಯ ಅಂಶಕ್ಕೆ ಸಂಬಂಧಿಸಿದ್ದು ನಮ್ಮೊಳಗಿನ ಸೂರ್ಯನಂತೆ ಪ್ರಜ್ವಲಿಸುತ್ತದೆ. ಮಣಿಪುರ ಚಕ್ರ ಬಲವಾಗಿದ್ದಾಗ ನಾವು ನಮ್ಮ ಶಕ್ತಿ ಮತ್ತು ಉದ್ದೇಶದ ಬಗ್ಗೆ ಸ್ಪಷ್ಟತೆಯನ್ನು ಕಂಡುಕೊಳ್ಳುತ್ತೇವೆ. ಇಂದು ನಾವು ಈ ಒಳಗಿನ ಬೆಂಕಿಯ ಜ್ವಾಲೆಯಂತೆ ಪ್ರಜ್ವಲಿಸುವ ಮತ್ತು ಅದರ ಮೂಲಕ ನಮ್ಮನ್ನು ನಾವು ಸಬಲೀಕರಿಸಿಕೊಳ್ಳಲು ಆಳವಾದ ಧ್ಯಾನವನ್ನು ಮಾಡೋಣ. ದಯವಿಟ್ಟು ನಿಮಗಾಗಿ ಸಂಪೂರ್ಣವಾಗಿ ಶಾಂತವಾಗಿರುವ ಮತ್ತು ಆರಾಮದಾಯಕವಾದ ಸ್ಥಳವನ್ನು ಆರಿಸಿಕೊಳ್ಳಿ. ಧ್ಯಾನಕ್ಕೆ ಮೊದಲು ನಿಮ್ಮ ಸ್ಕ್ರೀನ್ನಲ್ಲಿ ರುದ್ರ ಮುದ್ರೆಯನ್ನೊಂದು ಬಾರಿ ನೋಡಿಕೊಳ್ಳಿ. ಧ್ಯಾನಕ್ಕೆ ಸಿದ್ಧರಾಗಿ. ಬೆನ್ನನ್ನು ನೇರವಾಗಿ ಇರಿಸಿಕೊಂಡು ಆರಾಮದಾಯಕವಾಗಿ ಕುಳಿತುಕೊಳ್ಳಿ. ಈಗ ನಿಮ್ಮ ಕೈಗಳನ್ನು ಮಂಡಿಗಳ ಮೇಲೆ ಇರಿಸಿ. ಹೆಬ್ಬೆರಳು, ತೋರ್ಬೆರಳು ಮತ್ತು ಉಂಗುರ ಬೆರಳುಗಳ ತುದಿಗಳನ್ನು ಒಟ್ಟಿಗೆ ಸೇರಿಸಿ.
ಉಳಿದ ಎರಡು ಬೆರಳುಗಳನ್ನು ನೇರವಾಗಿ ಇರಿಸಿ. ಇದು ರುದ್ರ ಮುದ್ರೆ. ಈ ಮುದ್ರೆಯು ನಿಮ್ಮ ದೇಹದ ಬೆಂಕಿಯ ಅಂಶವನ್ನು ಬಲಪಡಿಸಿ ನಿಮ್ಮೊಳಗೆ ಆಂತರಿಕ ಶಕ್ತಿಯನ್ನು ಹರಿಯುವಂತೆ ಮಾಡುತ್ತದೆ. ಈಗ ನಿಮ್ಮ ಕಣ್ಣುಗಳನ್ನು ದೃಢವಾಗಿ ಮುಚ್ಚಿರಿ. ಗಮನವನ್ನು ನಿಮ್ಮ ಉಸಿರಾಟದ ಮೇಲೆ ಕೇಂದ್ರೀಕರಿಸಿ. ನಾವು ಆಳವಾದ ಉದ್ದೇಶಪೂರ್ವಕ ಉಸಿರಾಟವನ್ನು ಅಭ್ಯಾಸ ಮಾಡೋಣ. ಮೂಗಿನ ಮೂಲಕ ಆಳವಾದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ನಿಮ್ಮ ಹೊಟ್ಟೆಯ ಭಾಗವು ಸಂಪೂರ್ಣವಾಗಿ ಗಾಳಿಯಿಂದ ತುಂಬಿಕೊಳ್ಳುವುದನ್ನು ಅನುಭವಿಸಿ. ಈಗ ನಿಧಾನವಾಗಿ ಆದರೆ ದೃಢವಾಗಿ ಉಸಿರನ್ನು ಹೊರಹಾಕಿ ನಿಮ್ಮ ಹೊಕ್ಕುಳನ್ನು ಬೆನ್ನಿನ ಕಡೆಗೆ ಒತ್ತಿರಿ. ಈಗ ನಿಮ್ಮ ಗಮನವನ್ನು ಹೊಕ್ಕುಳಿನ ಮೇಲಿರುವ ಮಣಿಪುರ ಚಕ್ರಕ್ಕೆ ತಂದುಕೊಳ್ಳಿ. ಇಲ್ಲಿ ಒಂದು ಪ್ರಕಾಶಮಾನವಾದ ಹಳದಿ ಬೆಳಕಿನ ಚೆಂಡನ್ನು ಕಲ್ಪಿಸಿಕೊಳ್ಳಿ. ಇದು ನಿಮ್ಮ ಎಲ್ಲ ಆಂತರಿಕ ಶಕ್ತಿಯನ್ನು ಸಂಗ್ರಹಿಸುತ್ತಿದೆ. ಪ್ರತಿ ಉಸಿರಿನೊಂದಿಗೆ ಈ ಹಳದಿ ಬೆಳಕು ಇನ್ನಷ್ಟು ಪ್ರಕಾಶಮಾನವಾಗಿ, ಬಿಸಿಯಾಗಿ ಮತ್ತು ಶಕ್ತಿಶಾಲಿಯಾಗಿ ಮಿನುಗುತ್ತಿದೆ.
ಇದು ನಿಮ್ಮೊಳಗೆ ಹೊಸ ಹುರುಪು ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ತುಂಬುತ್ತಿದೆ. ಈಗ ಮಣಿಪುರ ಚಕ್ರದ ಬೀಜಾಕ್ಷರ ಮಂತ್ರವನ್ನು ಪಠಿಸೋಣ. ಬೀಜಾಕ್ಷರ ಮಂತ್ರವು ರಂ ಎಂದು. ಈ ಶಬ್ದವು ನಿಮ್ಮ ಹೊಟ್ಟೆಯ ಭಾಗದಲ್ಲಿ ಕಂಪನವನ್ನು ಸೃಷ್ಟಿಸುತ್ತದೆ. ಇದು ನಿಮ್ಮೊಳಗಿನ ಬೆಂಕಿಯನ್ನು ಪ್ರಚೋದಿಸುತ್ತದೆ. ಇದನ್ನು ಮನಸ್ಸಿನಲ್ಲಿ ಅಥವಾ ದೃಢವಾದ ಧ್ವನಿಯಲ್ಲಿ ಹೇಳಬಹುದು. ನಿಧಾನವಾಗಿ ಬೀಜಾಕ್ಷರ ಮಂತ್ರವನ್ನು ಪಠಿಸಿರಿ. ರಂ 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 ರಂ. ಪ್ರತಿ ಬಾರಿ ರಂ ಎಂದು ಹೇಳಿದಾಗ ಆ ಕಂಪನವು ನಿಮ್ಮ ಹೊಟ್ಟೆಯ ಭಾಗದಲ್ಲಿ ಬೆಚ್ಚಗಿನ ಅನುಭವವನ್ನು ನೀಡುವುದನ್ನು ಅನುಭವಿಸಿ. ಈ ಶಬ್ದವು ನಿಮ್ಮೊಳಗಿನ ಅನುಮಾನ ಮತ್ತು ಸ್ವಯಂ ಸಂದೇಹವನ್ನು ಸುಟ್ಟುಹಾಕಿ ಅದರ ಸ್ಥಾನದಲ್ಲಿ ಸ್ಪಷ್ಟತೆ ಮತ್ತು ವಿಜಯದ ಭಾವನೆಯನ್ನು ತುಂಬುತ್ತಿದೆ. ಕೆಲಕಾಲ ನಾನು ಮೌನವಾಗಿರುತ್ತೇನೆ. ನೀವು ಬೀಜಾಕ್ಷರ ಮಂತ್ರವನ್ನು ಪಠಿಸಿರಿ.
ಈಗ ಈ ಕೆಳಗಿನ ಸಕಾರಾತ್ಮಕ ಹೇಳಿಕೆಗಳನ್ನು ಅಥವಾ ಅಫರ್ಮೇಷನ್ಸ್ ಅನ್ನು ಮನಸ್ಸಿನಲ್ಲಿ ಪುನರಾವರ್ತಿಸಿ. ಈ ಮಾತುಗಳನ್ನು ನಿಮ್ಮ ಸಂಪೂರ್ಣ ಶಕ್ತಿಯಿಂದ ಹೇಳಿರಿ. ನಾನು ಬಲಶಾಲಿಯಾಗಿದ್ದೇನೆ. ನನ್ನಲ್ಲಿ ಅಪಾರ ಶಕ್ತಿ ಇದೆ. ಮತ್ತೊಮ್ಮೆ, ನಾನು ಬಲಶಾಲಿಯಾಗಿದ್ದೇನೆ. ನನ್ನಲ್ಲಿ ಅಪಾರ ಶಕ್ತಿ ಇದೆ.
ನಾನು ಧೈರ್ಯದಿಂದ ಮತ್ತು ಸ್ಪಷ್ಟತೆಯಿಂದ ವರ್ತಿಸುತ್ತೇನೆ. ಮತ್ತೊಮ್ಮೆ, ನಾನು ಧೈರ್ಯದಿಂದ ಮತ್ತು ಸ್ಪಷ್ಟತೆಯಿಂದ ವರ್ತಿಸುತ್ತೇನೆ. ನಾನು ನನ್ನ ಕನಸುಗಳನ್ನು ನನಸಾಗಿಸಲು ಸಮರ್ಥವಾಗಿದ್ದೇನೆ. ನಾನು ನನ್ನ ಕನಸುಗಳನ್ನು ನನಸಾಗಿಸಲು ಸಮರ್ಥವಾಗಿದ್ದೇನೆ. ನನ್ನ ಇಚ್ಛಾಶಕ್ತಿ ಅಚಲವಾಗಿದೆ. ನನ್ನ ಇಚ್ಛಾಶಕ್ತಿ ಅಚಲವಾಗಿದೆ. ನಾನು ನನ್ನ ಜೀವನದ ಉದ್ದೇಶವನ್ನು ಬಲ್ಲೆ ಮತ್ತು ಅದನ್ನು ಸಾಧಿಸುತ್ತೇನೆ. ನಾನು ನನ್ನ ಜೀವನದ ಉದ್ದೇಶವನ್ನು ಬಲ್ಲೆ ಮತ್ತು ಅದನ್ನು ಸಾಧಿಸುತ್ತೇನೆ. ಈ ಮಾತುಗಳು ನಿಮ್ಮ ಹೃದಯದಿಂದ ಹೊರಬರುತ್ತಿರುವುದನ್ನು ಮತ್ತು ಹಳದಿ ಬಣ್ಣದ ಬೆಳಕಿನಿಂದ ತುಂಬುತ್ತಿರುವುದನ್ನು ಕಲ್ಪಿಸಿಕೊಳ್ಳಿ.
ಈಗ ನಾನು ಕೆಲವು ಕ್ಷಣಗಳ ಕಾಲ ಮೌನವಾಗಿರುತ್ತೇನೆ. ನಿಮ್ಮಲ್ಲಿ ಮೂಡಿರುವ ಶಕ್ತಿ, ವಿಶ್ವಾಸ ಮತ್ತು ಸ್ಪಷ್ಟತೆಯ ಭಾವನೆಯನ್ನು ನೀವು ಸಂಪೂರ್ಣವಾಗಿ ಅನುಭವಿಸಿರಿ. ಈ ಮೌನದೊಳಗೆ ನಿಮ್ಮೊಳಗಿನ ಸೂರ್ಯನ ಶಕ್ತಿಯನ್ನು ಅನುಭವಿಸಿ. ಈ ಧ್ಯಾನವು ನಿಮ್ಮೊಳಗಿನ ನಾಯಕನನ್ನು ಜಾಗೃತಗೊಳಿಸಿದೆ. ಈ ಶಕ್ತಿಯು ನಿಮ್ಮಲ್ಲಿ ಶಾಶ್ವತವಾಗಿ ನೆಲೆಗೊಳ್ಳಲಿ. ನಿಧಾನವಾಗಿ ನಿಮ್ಮ ಗಮನವನ್ನು ಉಸಿರಾಟಕ್ಕೆ ಮರಳಿ ತಂದುಕೊಳ್ಳಿ. ಒಂದು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ಅದನ್ನು ಆತ್ಮವಿಶ್ವಾಸದಿಂದ ಹೊರಹಾಕಿ. ಮತ್ತೊಂದು ಬಾರಿ ಆಳವಾದ ಉಸಿರಾಟ.
ನಿಮ್ಮ ಕೈ ಮತ್ತು ಕಾಲುಗಳ ಬೆರಳುಗಳನ್ನು ನಿಧಾನವಾಗಿ ಚಲಿಸಿ. ನಿಮ್ಮ ದೇಹಕ್ಕೆ ಚಲನೆಯನ್ನು ಮರಳಿ ತನ್ನಿ. ಈಗ ನಿಮ್ಮ ಅಂಗೈಗಳನ್ನು ಒಟ್ಟಿಗೆ ಉಜ್ಜಿ ಬೆಚ್ಚಗಾಗಿಸಿ. ಅಂಗೈಗಳನ್ನು ನಿಧಾನವಾಗಿ ನಿಮ್ಮ ಮುಚ್ಚಿದ ಕಣ್ಣುಗಳ ಮೇಲೆ ಇರಿಸಿ. ಆ ಶಾಖ ಮತ್ತು ಆತ್ಮವಿಶ್ವಾಸವನ್ನು ಅನುಭವಿಸಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಸರ್ವೇ ಜನಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಈ ಧ್ಯಾನವು ನಿಮ್ಮಲ್ಲಿ ಹೊಸ ಶಕ್ತಿ ಮತ್ತು ಹುರುಪನ್ನು ತುಂಬಿದೆ ಎಂದು ನಾನು ನಂಬುತ್ತೇನೆ. ಈ ಭಾವನೆಯನ್ನು ನಿಮ್ಮ ಇಡೀ ದಿನದೊಂದಿಗೆ ಕೊಂಡೊಯ್ಯಿರಿ. ಇಂತಹ ಇನ್ನಷ್ಟು ಉಪಯುಕ್ತದ ಧ್ಯಾನದ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇದು ನನ್ನ ಶ್ರಮಕ್ಕೆ ಒಂದು ಸಣ್ಣ ಪ್ರೋತ್ಸಾಹ. ಈ ಧ್ಯಾನವು ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಅಮೂಲ್ಯ ಸಮಯಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.